ಹಾಯ್, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಹೇಶ್. ನಾನು ಈ ವಿಡಿಯೋದಲ್ಲಿ ಎರಡು ಗಿಡ, ಒಂದು ಗಿಡ ಅದು ನಮಗೆಲ್ಲ ಅನುಕೂಲ ಮಾಡೋಂಥ ಗಿಡ, ಇನ್ನೊಂದು ಕಳೆ ಇದೆ, ತುಂಬ ಡೇಂಜರ್ ಅದು. ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಇದು ಗಿಡ ಯಾವುದು ಅಂತ ನಿಮಗೆ ಗೊತ್ತಿದ್ದರೆ ಹೆಸರು ನೀವೇ ಕಮೆಂಟ್ ಮಾಡಿ, ಹೆಸ್ರು ಹೇಳಲ್ಲ, ಬಟ್ ಕ್ಲೂ ಎಲ್ಲ ಕೊಡ್ತೀನಿ. ಮತ್ತು ಇದು ಕಾಯೆಲ್ಲ ಏನಾಗುತ್ತೆ, ಕಾಯೆಲ್ಲ ಬಿಡುತ್ತೆ. ಇದು ಕಾಯನ್ನು ತಗೊಂಡು ಅದರಿಂದ ಎಣ್ಣೆಲ್ಲ ತೆಗೆದು ನಾವು ನೀವೆಲ್ಲ ಉಪಯೋಗಿಸ್ತೀವಿ. ತುಂಬ ಉಪಯೋಗ ಅಂತ ಗಿಡ ಇದು. ಎಲ್ಲ ರೈತರುಗಳು ಬದುಗಳಲ್ಲಿ, ಅವ್ರ ಜಮೀನುಗಳಲ್ಲಿ ಎಲ್ಲೆಲ್ಲಿ ಜಾಗ ಇರುತ್ತೋ ಅಲ್ಲೆಲ್ಲ ಕೂಡ ಇದನ್ನು ಹಾಕಿರ್ತಾರೆ. ತುಂಬ ಉಪಯುಕ್ತವಾಗಿರೋಂಥ ಗಿಡ ಇದು. ಆಲ್ಮೋಸ್ಟ್ ರೈತರಿಗೆಲ್ಲ ಗೊತ್ತಿರುತ್ತೆ, ಹಳ್ಳಿ ಕಡೆ ಇರೋಂಥವ್ರಿಗೆಲ್ಲ ಇದು ನೋಡಿದ ತಕ್ಷಣ ಇಂಥ ಗಿಡ ಅಂತ ಹೆಸ್ರು ಹೇಳ್ತಾರೆ. ಆದರೆ ಕೆಲವರು ಟೌನಲ್ಲಿ, ಸಿಟಿಗಳಲ್ಲಿ ಮತ್ತು ಆಫೀಸ್ಗಳಲ್ಲಿ ಕೆಲಸ ಮಾಡೋಂಥವ್ರು ಇದು ಗಿಡ ಯಾವುದು ಅಂತ ಗೊತ್ತಿದ್ದರೆ ಹೇಳಿ. ನೋಡಿ ಸ್ನೇಹಿತರೆ, ನೆಕ್ಸ್ಟು ಒಂದು ಕಳೆ ಬಗ್ಗೆ ಹೇಳ್ತಾಯಿದ್ದೀನಿ. ಅದು ಕಳೆ ಹೆಸರು ಕೂಡ ಹೇಳಲ್ಲ, ನೋಡೋಣ, ನಿಮ್ಗೆ ಗೊತ್ತಿದ್ದರೆ ಯಾವ ಕಳೆ ಇದು, ಯಾವ ಗಿಡ ಅಂತ ತಿಳಿಸ್ಕೊಡಿ. ಇದು ವೆರಿ ಡೇಂಜರಸ್. ಈ ಕಳೆ ಇದೆಯಲ್ಲ, ತುಂಬ ವೆರಿ ಡೇಂಜರಸ್ಸು. ಕೆಲವು ವರ್ಷಗಳಿಂದ ಇದು ಇಡೀ ನಮ್ಮ ಭಾರತ ದೇಶದಲ್ಲಿ ಎಲ್ಲೂ ಕೂಡ ಇರಲಿಲ್ಲ. ಇದು ಯಾವುದೋ ಬೇರೆ ದೇಶದಿಂದ ಯಾವುದೋ ಮುಖಾಂತರ ಬಂದು ಇಲ್ಲಿ ಸ್ಟಾರ್ಟ್ ಆಗಿರೋಂಥದ್ದು. ಇದು ಯಾವ ಮಟ್ಟಕ್ಕೆ ಸ್ಪ್ರೆಡ್ ಆಗಿದೆ ಎಲ್ಲ ಕಡೆ ಅಂದರೆ, ಯಾವ ಹೊಲ, ಯಾವ ಊರು, ಯಾರ ರೈತರ ಜಮೀನಿಗೆ ಹೋಗಿ ಇದಿಲ್ಲ ಕಳೆ ಅನ್ನಂಗಿಲ್ಲ, ಆ ಮಟ್ಟಕ್ಕೆ ಸ್ಪ್ರೆಡ್ ಆಗಿದೆ. ಇದು ತುಂಬ ಡೇಂಜರಸ್ ಇದೆ. ಇದು ಹಾಗೆ ಕೈಯಲ್ಲಿ ಮುಟ್ಟಕ್ಕೆ ಹೋಗಬೇಡಿ. ಇದು ಹಾಗೆ ಕೈಯಲ್ಲಿ ಮುಟ್ತು ಅಂದರೆ ಸೋಂಕಾಗೋದು ಮತ್ತು ಅಲರ್ಜಿ ಥರ ಆಗುತ್ತೆ, ಮತ್ತು ಕೆಲವೊಂದು ಕಾಯಿಲೆ ಕೂಡ ಬರ್ಬೋದು. ಪ್ರಾಣಿಗಳಿಗೂ ಕೂಡ ಡೇಂಜರ್ ಇದೆ ಇದೆಲ್ಲ ತಿನ್ನೋದ್ರಿಂದ, ಅದು ಕೂಡ ಆರೋಗ್ಯ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ಇದನ್ನು ಕಂಟ್ರೋಲ್ ಮಾಡಬೇಕು ಅಂದರೆ ಒಂದು ಮೆಥಡು ಅದು ಕುಡ್ಲು ಇಲ್ಲಾಂದರೆ ಕತ್ತಿ ಈ ಥರ ಬರುತ್ತೆ, ಇಲ್ಲ ಕಳೆ ಕೊಚ್ಚ ಅಂತದ್ದು ಬರುತ್ತೆ, ಅದರಲ್ಲಿ ನಾಶ ಮಾಡ್ಬೋದು. ಅದು ಉಪಯೋಗಿಸಿ. ಬರೀ ಕೈಯಲ್ಲಿ ಯಾವುದೇ ಕಾರಣಕ್ಕೂ ಮುಟ್ಟಕ್ಕೆ ಹೋಗಬೇಡಿ. ಹ್ಯಾಂಡ್ ಗ್ಲೌಸ್ ಯೂಸ್ ಮಾಡಿ, ಇಲ್ಲ ಅಂದರೆ ಕೈಗೆ ಕವರ್ ಕಟ್ಕೊಂಡು ಕೀಳ್ಬೋದು. ಇದು ಜಾಸ್ತಿ ಸೀಡ್ಸ್ ಆದಮೇಲೆ ಸ್ನೇಹಿತರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ತುಂಬ ಮಲ್ಟಿಪಲ್ ಆಗಿಬಿಡುತ್ತೆ. ಇದನ್ನು ಬೇಕಾದ್ರೆ ನೀವು ಅದು ಸೀಡ್ಸು ಬಲಿಯೋದಕ್ಕಿಂತ ಮುಂಚೆನೇ ಈ ಫ್ಲವರ್ ಸ್ಟೇಜ್ ಇದೆಯಲ್ಲ, ಇಂಥ ಸ್ಟೇಜಲ್ಲೇ ಅದನ್ನು ಕೊಚ್ಚಾಕೋದ್ರಿಂದ ಇಲ್ಲ ಭೂಮಿ ಒಳಗಡೆ ಮಿಕ್ಸ್ ಮಾಡೋದ್ರಿಂದ ಹಸಿರಲ್ಲೇ ಗೊಬ್ಬರ ಆಗಿ ಕರಿಕೊಳ್ಳುತ್ತೆ ಭೂಮಿಗೆ. ಹಾಗಾಗಿ ಇದು ಚಿಕ್ಕ ಹಂತದಲ್ಲೇ ಕಂಟ್ರೋಲ್ ಮಾಡ್ಕೊಳ್ಳಿ. ಹಾಗೂ ನಿಮಗೆ ಜಾಸ್ತಿ ಇದೆ ಅಂದರೆ ಇದು ಕಳೆನಾಶಕ್ಕೆಲ್ಲ ಸಿಗುತ್ತೆ, ಅದು ಕೂಡ ನೀವು ಉಪಯೋಗಿಸ್ಬೋದು. ಜಸ್ಟ್ ಅದ್ರ ಮೇಲೆ ಔಷಧಿ ಹೊಡೆಯೋದ್ರಿಂದ ಎಲ್ಲ ಫುಲ್ಲು ಬರ್ನ್ ಆಗುತ್ತೆ, ಅಂದರೆ ಒಣಗೋಗುತ್ತೆ. ಅದು ಕೂಡ ಯೂಸ್ ಮಾಡ್ಬೋದು. ನಿಮ್ಮ ಕಳೆನಾಶಕ ಏನಾದ್ರು ಬೇಕು ಡೀಟೇಲ್ಸ್ ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸ್ಕೊಡಿ, ತಿಳಿಸ್ತೀನಿ ಇದು ಯಾವ ಗಿಡ ಅಂತೇಳಿ. ಓಕೆ, ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. Thank you.